ಹಿಂದೂಗಳಿಗೆ ಬಾಂಗ್ಲಾದೇಶದಲ್ಲಿ ನಡೀತಿರೋ ಅನ್ಯಾಯವನ್ನು ನಾವು ಇಲ್ಲಿಂದಲೇ ಖಂಡಿಸಿ ಒಂದು ಚಿಕ್ಕದಾಗಿ ಮೌನಾಚರಣೆ ಮಾಡೋ ಮುಖಾಂತರ ನಾವು ಪ್ರತಿಭಟನೆ ಮಾಡ್ತಾಯಿದ್ದೀವಿ.
ಎದ್ದರೆ ಬಾಗುವರು, ಎದ್ದರೆ ಬಾಗುವರು, ಎದ್ದರೆ ಬಾಗುವರು.
ಬಾಂಗ್ಲಾದೇಶದಲ್ಲಿ ಆಗ್ತಾ ಇರ್ತಕ್ಕಂಥ ಹಲ್ಲೆಗಳು ಹಿಂದೂಗಳ ಮೇಲೆ ಮತ್ತು ಅಲ್ಪಸಂಖ್ಯಾತರ ಮೇಲೆ ಅಲ್ಲಿನ ಕೋಮುವಾದಿಗಳು ಮಾಡ್ತಾ ಇರ್ತಕ್ಕಂತಹ ಅಟ್ಟಹಾಸದಿಂದ ನೂರಾರು ಜನ, ಸಾವಿರಾರು ಜನ, ಲಕ್ಷಾಂತರ ಜನ ಬೀದಿಗೆ ಬಂದಿದ್ದಾರೆ. ಅನೇಕ ಪ್ರಾಣಗಳು ಕಳ್ಕೊಂಡಿದ್ದಾರೆ, ಆಸ್ತಿಗಳು ನಾಶ ಆಗಿದೆ. ಈ ಎಲ್ಲ ಅವಾಂತರಗಳ ವಿರುದ್ಧ, ಅಂದರೆ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ಮತ್ತು ಅಲ್ಪಸಂಖ್ಯಾತರ ಮೇಲೆ ಆಗ್ತಾ ಇರ್ತಕ್ಕಂಥ, ಅದು ಬೌದ್ಧರಿರ್ಬೋದು, ಸಿಖ್ರಿರ್ಬೋದು, ಎಲ್ಲರ ಮೇಲೆ ದೌರ್ಜನ್ಯಗಳಾಗ್ತಾ ಇದೆ. ಇದನ್ನೆಲ್ಲ ಖಂಡಿಸಿ ಯಲಹಂಕದಲ್ಲಿ ಸಾರ್ವಜನಿಕರು ಬಾಂಗ್ಲಾದೇಶದಲ್ಲಿ ಆಗ್ತಾ ಇರ್ತಕ್ಕಂಥ ಹಲ್ಲೆಗಳ ನಿಲ್ಲಬೇಕು ಮತ್ತು ಅಲ್ಲಿ ಹಿಂದೂಗಳಿಗೆ ರಕ್ಷಣೆ ಸಿಗಬೇಕು ಅನ್ನೋ ನಿಟ್ಟಿನಲ್ಲಿ ಏನೋ ಇವತ್ತು ಶಾಂತಿಯುತವಾಗಿ ಸೇವ್ ಹಿಂದೂಸ್ ಇನ್ ಬಾಂಗ್ಲಾದೇಶ್, ಅಂದರೆ ಕೇರಳ, ಕಾಶ್ಮೀರ, ಬಂಗಾಳ, ಕರ್ನಾಟಕದಲ್ಲಿ ದೂರ ಅನ್ನೋ ಥರದಲ್ಲಿ ಗೋ ಬ್ಯಾಕ್, ಗೋ ಬ್ಯಾಕ್ ರೋಹಿಂಗ್ಯಾಸ್ ಅಂತ ಹೇಳ್ತಕ್ಕಂಥ ಮತ್ತು ಬಾಂಗ್ಲಾದೇಶದಲ್ಲಿ ಆಗ್ತಾ ಇರ್ತಕ್ಕಂಥ ಅನ್ಯಾಯಗಳ ವಿರುದ್ಧ ಅಲ್ಲಿರ್ತಕ್ಕಂಥ ಹಿಂದೂಗಳಿಗೆ ರಕ್ಷಣೆ ಬೇಕು ಅಂಥೇಳಿ ಶಾಂತಿಯುತವಾಗಿ ಮೌನವಾಗಿ ಏನೋ ಯಲಹಂಕದ ಒಂದು ಕಡೆ, ಮಾರುತಿ ನಗರದ, ಮಾರುತಿ ನಗರ ಅಲ್ಲ, ಕೋಗಿಲ್ ಲೇಔಟಲ್ಲಿ ಒಂದು ಕಡೆ ಮತ್ತು ಕೆಂಪೇಗೌಡ ಸರ್ಕಲ್ಲು ಅಥವಾ BDK choultry circle ಏನಿದೆ, ಇಲ್ಲಿ ನೂರಾರು ಜನ ಹಿಂದೂ ಕಾರ್ಯಕರ್ತರು ಬಾಂಗ್ಲಾದಲ್ಲಿ ಹಿಂದೂಗಳ ರಕ್ಷಣೆ ಆಗಬೇಕು ಅಂತೇಳಿ ಶಾಂತಿಯುತವಾಗಿ ಮೌನವಾಗಿ ಭಿತ್ತಿಪತ್ರಗಳನ್ನು ಹಿಡಿದು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಹೋರಾಟಗಾರನ ಮಾತಾಡ್ಸೋಣ. ಬಾಂಗ್ಲಾದೇಶದಲ್ಲಿ ಏನಾಗ್ತಾ ಇದೆ, ಅಲ್ಲಿ ಹಿಂದೂಗಳಿಗೆ ಯಾವ ರೀತಿ ರಕ್ಷಣೆ ಸಿಗಬೇಕು ಸರ್?
ಬಾಂಗ್ಲಾದೇಶದಲ್ಲಿ ರಾಜಕೀಯ ಅರಾಜಕತೆ ನಂತರ ಶೇಖ್ ಹಸೀನಾ ಅವರು ಅಲ್ಲಿಂದ ಪದಚ್ಯುತಿ ಆದ ಮೇಲೆ ಆಗ್ತಾ ಇರುವಂತಹ ಅಲ್ಪಸಂಖ್ಯಾತರ ಮೇಲಿರುವ ದೌರ್ಜನ್ಯವನ್ನು ನಾವು ಖಂಡಿಸಿ ಈ ರೀತಿಯ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಅವರಿಗೆ ಯಾವುದೇ ರೀತಿಯ ತೊಂದರೆ ಆಗಬಾರ್ದು ಅನ್ನೋ ರೀತಿಯಲ್ಲಿ ಅಂತಾರಾಷ್ಟ್ರೀಯ ಸಮುದಾಯವನ್ನು ಸಹ ನಾವು ಕೇಳ್ಕೊತಾ ಇದ್ದೀವಿ.
ನೀವೇನು ಹೇಳ್ತೀರಿ?
ನಮ್ಮ ಹಿಂದೂಗಳಿಗೆ ಬಾಂಗ್ಲಾದೇಶದಲ್ಲಿ ನಡೀತಿರೋ ಅನ್ಯಾಯವನ್ನು ನಾವು ಇಲ್ಲಿಂದಲೇ ಖಂಡಿಸಿ ಒಂದು ಚಿಕ್ಕದಾಗಿ ಮೌನಾಚರಣೆ ಮಾಡೋ ಮುಖಾಂತರ ನಾವು ಪ್ರತಿಭಟನೆ ಮಾಡ್ತಾಯಿದ್ದೀವಿ. ಇವತ್ತು ನೂರಾರು ಸಂಖ್ಯೆಯಲ್ಲಿ ಹಿಂದೂ ಕಾರ್ಯಕರ್ತರು ಸೇರಿದ್ದಾರೆ. ಇದು ಹಿಂಗೆ ಅಲ್ಲ, ನಮ್ಮ ಹಿಂದೂಗಳು ಎಚ್ಚೆತ್ಕೋಬೇಕು. ಇನ್ನೂ ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ಹಿಂದೂಗಳು ಎಚ್ಚೆತ್ಕೊಂಡು ನಮ್ಮ ಬಾಂಗ್ಲಾದೇಶ ಅಲ್ಲ, ಇಡೀ ಪ್ರಪಂಚದಲ್ಲಿ ಎಲ್ಲಿ ಹಿಂದೂಗಳಿದ್ರು ಅವ್ರಿಗೆ ಸುರಕ್ಷಿತವಾಗಿ ನಾವು ನಮ್ಮ ದೇಶ ಅವ್ರಿಗೆ ನಿಲ್ಲುವ ಒಂದು ಇದು ಬೆಂಬಲವಾಗಿ ನಿಲ್ಲಬೇಕು ಅಂತ ನಾವು ಈ ಒಂದು ಪ್ರೊಟೆಸ್ಟ್ ಮಾಡ್ತೇವೆ.
ಅವರ ಬೆಂಬಲವಾಗಿ ನಿಲ್ತೀವಿ ಮಾಡ್ತಾ ಇದ್ದೀವಿ. ಪ್ರಧಾನಿಯವರ ಒಂದು ಟ್ವೀಟ್ಗೆ ಈಗ ಅಲ್ಲಿ ಶಾಂತಿ ನೆಲೆಸಬೇಕು ಅಂತೇಳಿ ಈಗ ಏನು ಹಂಗಾಮಿ ಅಧ್ಯಕ್ಷರಿದ್ದಾರೆ, ನಾಯಕರಿದ್ದಾರೆ, ಅವರು ಸಹ ಜನರ ರಿಕ್ವೆಸ್ಟ್ ಮಾಡ್ಕೊಳ್ಳೋಂಥದ್ದು. ಅವಾಮಿ ಲೀಗ್ ಸಹ ಏನೋ ಅಹಿತಕರ ಘಟನೆಗಳಾಗಬಾರ್ದು ಅಂತ ಹೇಳ್ತಾ ಇದ್ದಾರಂತೆ. ಮೊದಲೇ ಯಾಕೆ ನಮ್ಮ ರಾಜ್ಯ ಅಥವಾ ದೇಶ ಕೇಂದ್ರ ಸರ್ಕಾರ ಮಾಡಬಾರ್ದಾಗಿತ್ತು ಅಂತ ಒತ್ತಡನ?
ಇಲ್ಲ, ಎಲ್ಲ ಕಡೆ ಈಗಾಗಲೇ ಅಲ್ಪಸಂಖ್ಯಾತರ ಎಲ್ಲೆಲ್ಲಿ ಹಿಂದೂಗಳು ಅಲ್ಪಸಂಖ್ಯಾತರಾಗಿದ್ದಾರೆ ಅಲ್ಲೆಲ್ಲ ಕಡೆನೂ ಬೆಂಬಲವಾಗಿ ನಿಲ್ತಾ ಇದ್ದಾರೆ ನರೇಂದ್ರ ಮೋದಿ ಅವರು. ಅವ್ರ ಜೊತೆಗೆ ಇನ್ನೂ ಅಷ್ಟು ಬಲವಾಗಿ ಸ್ವಲ್ಪ ಕಾನೂನುಗಳನ್ನು ತಗೊಂಡು ಎಲ್ಲೆಲ್ಲಿ ಹಿಂದೂಗಳು ಅಲ್ಪಸಂಖ್ಯಾತರಾಗಿದ್ದಾರೆ ಅವ್ರಿಗೆಲ್ಲ ಬೆಂಬಲವನ್ನು ಕೊಡಬೇಕು ಅಂತೇಳಿ ನಾವು ಪ್ರಧಾನಮಂತ್ರಿಗಳನ್ನು ಸಹ ಇವಾಗ ಮನವಿಯನ್ನು ಮಾಡ್ತಾಯಿದ್ದೀವಿ.
ಈಗ ಬಾಂಗ್ಲಾದೇಶದಲ್ಲಿ ಏನಾಗ್ತಾ ಇದೆ, ನಮ್ಮ ದೇಶ ನಮ್ಮ ದೇವಾಲಯಗಳ ಮೇಲೆ ಆಕ್ರಮಣ ಮತ್ತು ನಮ್ಮ ಹಿಂದೂಗಳ ಮೇಲೆ ದೌರ್ಜನ್ಯ ನೋಡ್ತಾನೆ ಇದ್ದೀರಿ. ಟಿವಿಗಳಲ್ಲಿ ಮತ್ತು ರೀಲ್ಸ್ಗಳೆಲ್ಲ ನೋಡ್ತಾನೆ ಇದ್ದೀರಿ. ಆಗಲೂ ಕೂಡ ಹಿಂದೂಗಳು ಎಚ್ಚೆತ್ಕೊಂಡಿಲ್ಲ. ಈಗ ಹಿಂದೂಗಳು ಎದ್ದೇಳಬೇಕು ಸ್ವಲ್ಪ, ಆದಷ್ಟು ಮಕ್ಕಳ ಬಗ್ಗೆ ಒಂದು ಸ್ವಲ್ಪ ಮತ್ತು ಹಿಂದೂಗಳ ಬಗ್ಗೆ ಮತ್ತು ಯಾವ ಥರ ಸಂಖ್ಯೆ ಕಡಿಮೆ ಆದರೆ ಸಂಸ್ಕೃತಿ ನಾಶ ಆಗ್ತಾ ಇದೆ, ಅದೇ ಥರ ದುಷ್ಟಶಕ್ತಿ ಮೆರೆದಿದೆ, ನಾವು ಎದ್ದೇಳಬೇಕು ಅಂತ ಹೇಳ್ತಾ ಎಲ್ಲರಿಗೂ ಒಂದು ಯಾವ ಥರ ಅಂದರೆ ನಾವು ಎಲ್ಲ ಥರದಲ್ಲೂ ಹಿಂದೂಗಳು ಹಿಂದೆ ಉಳಿದಿದ್ದೀವಿ, ಆ ಥರ ಆಗಬಾರ್ದು. ಎಲ್ಲ ಥರದಲ್ಲೂ ನಾವು ಒಗ್ಗಟ್ಟಾಗಬೇಕು ಮತ್ತು ಸಂಘಟಿತರಾಗಬೇಕು. ಸಂಘಟಿತರಾಗಿ ಮತ್ತು ನಮ್ಗೆ ಏನಾಗ್ತಾ ಇದೆ ಮತ್ತು ಕೇರಳ, ಕಾಶ್ಮೀರ, ಬಂಗಾಳ ಹತ್ತಿರದಲ್ಲೇ ಇದೆ ಕರ್ನಾಟಕ, ಮತ್ತು ಮುಂದೆ ಇಲ್ಲೂ ಆಗೋ ಒಂದು ಅವಘಡಗಳು ಕಾಣಿಸ್ತಾ ಇದೆ. ಆದ್ದರಿಂದ ಹಿಂದೂಗಳೆಲ್ಲರೂ ಎಚ್ಚೆತ್ಕೊಂಡು ಆದಷ್ಟು ಭಾರತದ ಸಂಖ್ಯೆ ಕಡಿಮೆ ಆಗ್ತಾ ಇರೋದ್ರಿಂದ ನಾವು ಯಾವ ಥರ ನಾವು ಆಲೋಚನೆಗಳು ಮಾಡಬೇಕು ಮತ್ತು ನಮ್ಮ ಸಂಸ್ಕಾರ ಹಿಂದೂಗಳಾಗಿ ನಮ್ಮ ಮಕ್ಕಳಿಗೆ ನಾವು ಸಂಸ್ಕಾರ ಹೇಳ್ಕೊಡ್ತಾ ಇದ್ದೀವಿ. ಸಂಸ್ಕಾರದ ಬಗ್ಗೆ ನಾವು ಮಕ್ಕಳಿಗೆ ಮನೆಯ ಮೊದಲ ಪಾಠಶಾಲೆ, ತಾಯಿಯ ಮೊದಲ ಗುರು ಆಗಬೇಕು, ನಾವು ಹಿಂದುತ್ವ ಹೆಚ್ಚಿಸಬೇಕು ಅಂತ ಹೇಳ್ತಾ ಮತ್ತು ನಾವು ಈ ಒಂದು ಪ್ರತಿಭಟನೆಯನ್ನು ಮೌನ ಆಚರಣೆ ಪ್ರತಿಭಟನೆಯನ್ನು ನಾವು ಇವತ್ತು ಇಲ್ಲಿ ಕೋಗಿಲು ಲೇಔಟ್ ಅಮೃತ ಹಾಸ್ಪಿಟ್ಲ್ ಹತ್ರ ನಾವು ಇಲ್ಲಿ ಮಾಡ್ತಾ ಇದ್ದೀವಿ.
ಈಗ ವಿಶ್ವದಲ್ಲಿರೋ ಹಿಂದೂಗಳ ಮೇಲೆಲ್ಲ ದೌರ್ಜನ್ಯಗಳು ನಡೀತಿದೆ ನಾನಾ ಕಡೆ. ಅದೇ ಥರ ಈಗ ಬಾಂಗ್ಲಾದೇಶದಲ್ಲಿ ಅತಿರೇಕವಾಗಿ ನಡೀತಾ ಇದೆ. ದೇವಸ್ಥಾನ ಹೊಡೆಯೋದಾಗಲಿ, ಯಾರನ್ನ ನಮ್ಮ ಹಿಂದೂಗಳ ಮೇಲೆ ದೌರ್ಜನ್ಯ ಮಾಡೋದು, ಮಹಿಳೆಯರನ್ನ ಅತ್ಯಾಚಾರ ಮಾಡೋದು, ಈ ಥರ ಕಾರ್ಯ ತುಂಬ ನಡೀತಿದೆ. ಅದಕ್ಕೋಸ್ಕರ ನಾವು ಒಂದಾಗಬೇಕು. ನಾವು ಒಂದಾದಾಗ ಬೇರೆ ಮತದವರಾಗಲಿ ಯಾರೇ ಆಗಲಿ ಸೈಲೆಂಟ್ ಆಗ್ತಾರೆ. ನಾವೇ ಎದ್ದಿಲ್ಲ ಅಂದರೆ ನಮ್ಮನ್ನು ತುಳಿಯೋರು ಜಾಸ್ತಿ ಆಗ್ತಾರೆ. ಅದಕ್ಕೋಸ್ಕರ ಅವ್ರು ನಾವು ಎದ್ದು ಅವ್ರನ್ನ ಸ್ವಲ್ಪ ನಾವು ಅವ್ರನ್ನ ತುಳಿಯೋದೇನು ಬೇಡ, ನಾವು ಸಹಬಾಳ್ವೆಯಾಗಿ ನಡೀಲಿ ಅಂತೇಳಿ ಅವ್ರನ್ನ ನಮ್ಮ ಜೊತೇಲಿ ನಡ್ಸ್ಕೊಂಡು ಹೋಗೋಂಥ ಕಾರ್ಯ ಮಾಡಬೇಕು ಅಂತೇಳಿ ನಮ್ಮ ಹಿಂದೂಗಳು ಎಚ್ಚರ ಆಗಬೇಕು. ನಮ್ಮ ಹಿಂದೂಗಳೆಲ್ಲ ಜೊತೆಗೂಡಿ ಹೋರಾಟ ಮಾಡಬೇಕು.
ಹಿಂದೂಗಳು ಸರ್ವಧರ್ಮ ಸಹಿಷ್ಣುತೆಯನ್ನು ಪಾಲಿಸ್ತಕ್ಕಂಥ ಜನ, ಯಾರ ತಂಟೆಗೂ ಹೋಗಲ್ಲ, ತಂಪಾಡಿಗೆ ತಾವಿರ್ತಾರೆ. ಚೆನ್ನಾಗಿರ್ಬೇಕು, ಒಗ್ಗಟ್ಟಿಂದ ಇರಬೇಕು. ಹೋಗ್ತಕ್ಕಂಥ ಪ್ರದೇಶ ಆಗ್ಬೋದು, ದೇಶ ಆಗ್ಬೋದು, ನೆಲೆ ಆಗ್ಬೋದು, ಅಲ್ಲಿಗೆ ಹೋಗಿ ಅಲ್ಲಿನ ವಾತಾವರಣಕ್ಕೆ ಹೊಂದ್ಕೊಳ್ತಾರೆ. ಆದರೆ ಎಲ್ಲೇ ಹೋಗಲಿ ಸಹಿಷ್ಣುಗಳ ಮೇಲೇ ದೌರ್ಜನ್ಯಗಳು ಜಾಸ್ತಿ ಆಗ್ತಾ ಇರೋದು, ಹಿಂದೂಗಳ ಮೇಲೇ ದಬ್ಬಾಳಿಕೆ ದೌರ್ಜನ್ಯಗಳು ಜಾಸ್ತಿ ಆಗ್ತದೆ. ಇದು ನಿಲ್ಲಬೇಕು. ನಿಲ್ಲದೆ ಹೋದರೆ ಇಡೀ ದೇಶದಾದ್ಯಂತ ಹೋರಾಟಗಳು ಉಗ್ರವಾಗಿರ್ತಕ್ಕಂಥ ರೂಪನ ಪಡ್ಕೊಳ್ಳುತ್ತೆ ಅನ್ನೋದ್ರಲ್ಲಿ ಸಂಶಯನೇ ಇಲ್ಲ. ಆದ್ದರಿಂದ ಕೇಂದ್ರ ಸರ್ಕಾರವು ಸಹ ಬಾಂಗ್ಲಾದೇಶ ಸರ್ಕಾರದ ಮೇಲೆ, ಏನೋ ಹಂಗಾಮಿ ಸರ್ಕಾರದ ಮೇಲೆ ಒತ್ತಡ ಹಾಕಬೇಕು, ಹಿಂದೂಗಳಲ್ಲಿ ರಕ್ಷಣೆ ಸಿಗಬೇಕು. ಶಶಾಂಕ್ ಜೊತೆ ಸುರೇಶ್ ಬಾಬು, Vishwa Bharathi, ಯಲಹಂಕ.